ವಾಗರ್ಥಾವಿವ ಸಂಪೃಕ್ತೌ ವಾಗರ್ಥ ಪ್ರತಿಪತ್ತಯೇ ಜಗತಃ ಪಿತರಂ ವಂದೇ ಪಾರ್ವತೀ ಪರಮೇಶ್ವರೌ. ನಮಸ್ಕಾರ ಮಿತ್ರರೇ, ಇವತ್ತು ಲಗ್ನ ಚಕ್ರ ಮತ್ತು ನವಾಂಶ ಚಕ್ರ ಭಿನ್ನತೆ, ಮಹತ್ವ ಮತ್ತು ಜಾತಕದಲ್ಲಿ ಅದರ ಪಾತ್ರ ಏನು ಅಂತ ನಾವು ತಿಳ್ಕೊಳ್ಳೋಣ. ಈ ಪ್ರಾಚೀನ ಭಾರತದಲ್ಲಿ ಜ್ಯೋತಿಷ್ಶಾಸ್ತ್ರ ಜೀವಮಾನದ ಮಾರ್ಗದರ್ಶಿಯಾಗಿ ಸೇವಿಸುತ್ತಾ ಬಂದಿದೆ. ಜಾತಕ ಅಂತಕ್ಕಂಥದ್ದು ವ್ಯಕ್ತಿಯ ಜನ್ಮ ವೇದಿಕೆಯ ನಕ್ಷತ್ರ ನಕ್ಷೆಯಾಗಿದೆ ಅಂತಲೇ ಹೇಳ್ಬೋದು. ಇದರ ಮೊದಲ ದಾರಿಯಾಗಿ ಲಗ್ನಚಕ್ರ ಮತ್ತು ನವಾಂಶ ಚಕ್ರ ಎಂಬ ಎರಡು ಪ್ರಮುಖ ಅಂಶಗಳ ನಡುವಿನ ವ್ಯತ್ಯಾಸವು ಅತ್ಯಂತ ಸೂಕ್ಷ್ಮವಾದರೂ ತುಂಬ ಮಹತ್ವಪೂರ್ಣ ಆಗಿದೆ. ಈ ವಿಡಿಯೋದಲ್ಲಿ ನಾವು 5 ಭಾಗಗಳಲ್ಲಿ ಈ ಎರಡು ಚಕ್ರಗಳ ನಡುವೆ ವ್ಯತ್ಯಾಸವನ್ನು ಆಳವಾಗಿ ತಿಳಿದುಕೊಳ್ಳೋಣ. ಪ್ರತಿ ಭಾಗವು ಪ್ರೇಕ್ಷಣೀಯವಾಗಿದ್ದು ತಾತ್ವಿಕ ಅರ್ಥವನ್ನು, ಸಂವೇದಾತ್ಮಕ ಸ್ಪಷ್ಟತೆಯನ್ನು ಹೊಂದಿರುತ್ತೆ. ಈ ಲಗ್ನ ಚಕ್ರ ಅದರ ಅರ್ಥ ಮತ್ತು ಅದರ ಮೂಲ ತತ್ವಗಳೇನು ಅಂತ ತಿಳ್ಕೊಳ್ಳೋಣ. ಲಗ್ನ ಅಂದ್ರೇನು? ಈ ಲಗ್ನ ಅಂದರೆ ವ್ಯಕ್ತಿಯ ಜನನದ ಸಮಯದಲ್ಲಿ ಪೂರ್ವ ದಿಕ್ಕಿನಲ್ಲಿ ಉದಯಿಸುತ್ತಿದ್ದ ರಾಶಿ ಅಂತ ಹೇಳ್ಬೋದು. ಅದು ವ್ಯಕ್ತಿಯ ವ್ಯಕ್ತಿತ್ವ, ಶರೀರ, ಶಕ್ತಿ, ಆರೋಗ್ಯ, ಸಂವೇದನೆ, ಜೀವನದ ದಿಕ್ಕು ಹಾಗೂ ಬದುಕಿನ ಪೂರ್ವಭಾವಿಯನ್ನು ಸೂಚಿಸುತ್ತೆ. ಈ ಲಗ್ನ ಚಕ್ರ ಅಂದ್ರೇನು? ವ್ಯಕ್ತಿಯ ಹುಟ್ಟಿದ ಸಮಯದಲ್ಲಿ ಗ್ರಹಗಳು ಯಾವ ರಾಶಿಗಳಲ್ಲಿ ಇದ್ದವು ಎಂಬುದನ್ನು 12 ರಾಶಿಗಳ ಚಕ್ರದಲ್ಲಿ ತೋರಿಸುವ ಜ್ಯೋತಿಷ್ಯದ ನಕ್ಷೆ. ಇದನ್ನು ರಾಶಿ kundali ಅಥವಾ ಜಾತಕ ಚಕ್ರ ಅಂತ ಕರೀತಾರೆ. ಈ ಲಗ್ನ ಚಕ್ರದ ಮುಖ್ಯ ಅಂಶಗಳೇನು? 12 ಭಾವಗಳು ಅಥವಾ ಘಟಕಗಳು ಅಥವಾ 12 ಮನೆಗಳು. ಈ 9 ಗ್ರಹಗಳು ಸೂರ್ಯ, ಚಂದ್ರ, ಮಂಗಳ, ಬುಧ, ಗುರು, ಶುಕ್ರ, ಶನಿ, ರಾಹು, ಕೇತು. ಗ್ರಹಗಳ ಸ್ಥಾನ, ದೃಷ್ಟಿಗಳು, ಯೋಗಗಳು, ಇದು ಮುಖ್ಯಾಂಶ ಇದಕ್ಕೆ. ಉದಾಹರಣೆಗೆ ಯಾರಾದರೂ ಮೇಷಲಗ್ನದಲ್ಲಿ ಹುಟ್ಟಿದ್ರೆ, ಅಂದರೆ ಜನನದ ವೇಳೆ ಪೂರ್ವ ದಿಕ್ಕಿನಲ್ಲಿ ಮೇಷರಾಶಿಯು ಉದಯ ಮಾಡ್ತಾ ಇದ್ದು ಅಂತ ಅರ್ಥ ಹೇಳ್ಬೋದು. ಅಂದರೆ ಪೂರ್ವ ದಿಕ್ಕಿನಲ್ಲಿ ಸೂರ್ಯ ಹುಟ್ಟುತ್ತಾ ಇದ್ದಾನೆ.
ಮೇಷರಾಶಿಯಲ್ಲಿ ಹುಟ್ಟುತ್ತಾ ಇದ್ದಾನೆ. ಅವರ ಲಗ್ನ ಚಕ್ರದಲ್ಲಿ ಮೊದಲ ಮನೆ ಭಾವದಲ್ಲಿ ಮೇಷ ಇರುತ್ತೆ. ಇದು ಅವರ ವ್ಯಕ್ತಿತ್ವಕ್ಕೆ ಉದಾತ್ತತೆ, ಉತ್ಸಾಹ, ಶೌರ್ಯ ಇತ್ಯಾದಿಗಳನ್ನು ನೀಡುತ್ತೆ. ಈ ನವಾಂಶ ಚಕ್ರದ ಅರ್ಥ ಮತ್ತು ತಾತ್ವಿಕ ಮಹತ್ವ ತಿಳ್ಕೊಳ್ಳೋಣ. ಈ ನವಾಂಶ ಅಂದರೆ ಏನು? ನವಾಂಶ ಅಂದರೆ 9 ಭಾಗ, 9 ಅಂಶ. ಅಂದರೆ ಪ್ರತಿ ರಾಶಿಯು 30 ಅಂಶಗಳಾದರೆ ಪ್ರತಿಯೊಂದು ರಾಶಿಯು 9 ಸಮಾನ ಭಾಗಗಳಾಗಿ, ಅಂದರೆ 3 ಡಿಗ್ರಿ 20 ನಿಮಿಷ 20 ಸೆಕೆಂಡ್, 3 ಡಿಗ್ರಿ 20 ನಿಮಿಷಗಳಾಗಿ ವಿಭಜನೆ ಮಾಡಲಾಗುತ್ತೆ. ಈ ಪ್ರತಿ 3 ಡಿಗ್ರಿ 20 ಅಂಶವನ್ನು ನವಾಂಶ ಅಂತ ಕರೀತಾರೆ. ಈ ನವಾಂಶದ ಚಕ್ರದ ಉದ್ದೇಶ ಏನು? ಜನ್ಮಲಗ್ನ ಚಕ್ರದ ಅಂತರಂಗ ಶಕ್ತಿ, ಗ್ರಹಗಳ ದೃಢತೆ, ವಿವಾಹ ಯೋಗಗಳು, ಧರ್ಮ ಮತ್ತು ಗಂಭೀರವಾದ ಋಣಾನುಬಂಧಗಳೆಲ್ಲ ನವಾಂಶ ಚಕ್ರದ ಮೂಲಕ ಗೊತ್ತಾಗುತ್ತೆ. ನವಾಂಶ ಕುಂಡಲಿಯಲ್ಲಿ ಇದರ ಉಪಯೋಗ ನಾನು ತಿಳ್ಕೊಂಡು, ನವಾಂಶ ಕುಂಡಲಿದು ವಿವಾಹ ಸಂಬಂಧಿತ ವಿಚಾರಗಳು, ಧರ್ಮ ಸಂಸ್ಕಾರ, ಪತಿ ಅಥವಾ ಪತ್ನಿಯ ಗುಣಗಳನ್ನು ಇದು ತೋರಿಸುತ್ತೆ. ಜೀವನದ ನಿಜವಾದ ಗತಿ, ಬೆಳಕು ಇದು ಸೂಚಿಸುತ್ತೆ. ಉದಾಹರಣೆಗೆ, ಒಬ್ಬ ವ್ಯಕ್ತಿ ಲಗ್ನ ಚಕ್ರದಲ್ಲಿ ಶುಕ್ರನ 27 ಡಿಗ್ರಿ ಮೇಷದಲ್ಲಿ ಇದ್ದರೆ ಅಲ್ಲಿ ಅದು ನವಾಂಶ ಚಕ್ರದಲ್ಲಿ ಧನುರ್ರಾಶಿಗೆ ಹೋಗ್ಬೋದು. ಅಂದರೆ ನವಾಂಶದಲ್ಲಿ ಅದು ಧರ್ಮಭಾವವನ್ನು ತೋರಿಸುತ್ತೆ. ಏನು ಮೂಲಾಧಾರ, ಏನು ಜನ್ಮ ಸಮಯದ ರಾಶಿ. ಲಗ್ನ ಚಕ್ರ ಅಂದರೆ ಜನ್ಮ ಸಮಯದ ರಾಶಿ. ನವಾಂಶ ಚಕ್ರ ಅಂದ್ರೇನು? ಲಗ್ನದ ಪ್ರತಿ ರಾಶಿಯ 9 ಅಂಶಗಳ ವಿವರ. ಲಗ್ನ ಚಕ್ರ ಶರೀರ, ವ್ಯಕ್ತಿತ್ವ, ಶಕ್ತಿಯ ಸ್ಥಿತಿಯನ್ನು ತಿಳಿಸುತ್ತೆ. ನವಾಂಶ ಚಕ್ರ ಆತ್ಮ ಗಂಭೀರ ಇದರ ಫಲಿತಾಂಶ ತಿಳಿಸುತ್ತೆ. ಲಗ್ನ ಚಕ್ರ ಸಾಮಾನ್ಯವಾಗಿ ಸಾಮಾನ್ಯ jataka ಫಲ ಹೇಳಿದ್ರೆ, ನವಾಂಶ ಚಕ್ರ ವಿವಾಹ, ಧರ್ಮ, ಪುಣ್ಯ ಇವುಗಳ ಸ್ಥಿತಿನ ತಿಳಿಸುತ್ತೆ. ಲಗ್ನ ಚಕ್ರ ಪ್ರಾಥಮಿಕ jataka ಇದು. ಆದರೆ ನವಾಂಶ ದ್ವಿತೀಯ ಪರಿಶೀಲನೆ. ಬಾಹ್ಯ ಜಗತ್ತು ನಮಗೆ ಈ ಜನ್ಮರಾಶಿ ಜನ್ಮಕುಂಡಲಿಯಿಂದ ಗೊತ್ತಾಗುತ್ತೆ. ನವಾಂಶ ಕುಂಡಲಿಯಿಂದ ಅಂತರಂಗದ ಸ್ವರೂಪ ನಮಗೆ ಚೆನ್ನಾಗಿ ಗೊತ್ತಾಗುತ್ತೆ.
ಈ ಲಗ್ನ ಚಕ್ರದಲ್ಲಿ ಶನಿ ಹೀನ ಸ್ಥಿತಿಯಲ್ಲಿದ್ದರೆ, ನವಾಂಶ ಚಕ್ರದಲ್ಲಿ ಉಚ್ಚ ಸ್ಥಾನದಲ್ಲಿ ಇದ್ದರೆ ಆ ವ್ಯಕ್ತಿಯ ಜೀವನದಲ್ಲಿ ಶನಿಗ್ರಹದಿಂದ ಕೊನೆಗೆ ಲಾಭ ಆಗಬಹುದು. ವಿವಾಹ ಯೋಗ ಏನು? ಲಗ್ನ ಚಕ್ರದಲ್ಲಿ ಶುಭಗ್ರಹ ಇಲ್ಲದೇ ಇದ್ದರೂ ನವಾಂಶದಲ್ಲಿ ಶುಕ್ರ ಮತ್ತು ಗುರು ಉತ್ತಮ ಸ್ಥಾನದಲ್ಲಿ ಇತ್ತು ಅಂದರೆ ವಿವಾಹ ಸುಖ ಖಂಡಿತವಾಗಿಯೂ ಸಿಗುತ್ತೆ. ಈ ಗ್ರಹಬಲ ಏನು? ಲಗ್ನ ನವಾಂಶ ಬಲಪರೀಕ್ಷೆ ಮತ್ತು ಜಾತಕ ವಿಶ್ಲೇಷಣೆ ಪಾಠ ಏನಪ್ಪ ಅಂದರೆ, ಗ್ರಹಬಲ ವರ್ಗೋತ್ತಮ ಉಚ್ಚ ನೀಚ, ನವಾಂಶದಲ್ಲಿ ದೋಷ ನಿವಾರಣೆಗೆ ಸಾಧ್ಯತೆ. ಜ್ಯೋತಿಷ್ಯ ತಜ್ಞರು ಲಗ್ನ ಚಕ್ರ ನೋಡಿ ಪ್ರಾರಂಭಿಸಿ ನಂತರ ನವಾಂಶ ದೃಷ್ಟಿಕೋನದಿಂದ ಆಳವಾಗಿ ವಿಶ್ಲೇಷಣೆ ಮಾಡಿದ್ರೆ ಅದು ಸಂಪೂರ್ಣವಾಗಿ ಫಲ ಕೊಡುತ್ತೆ. ಈ ಲಗ್ನಚಕ್ರ ಮತ್ತು ನವಾಂಶ ಚಕ್ರ ಹೃದಯ ಮತ್ತು ಆತ್ಮದಂತೆ ಒಂದನ್ನು ಒಂದು ಬಿಟ್ಟು ಪೂರ್ಣ ಅಲ್ಲ. ಇದು ಜೀವನದ ಸಮಗ್ರ ಚಿತ್ರಣ ಪಡೆಯಬೇಕು ಅಂದರೆ ಈ ಎರಡು ಚಕ್ರಗಳ ಅರ್ಥವನ್ನು ಸಂಪೂರ್ಣವಾಗಿ ನಾವು ತಿಳ್ಕೊಂಡ್ರೆ ಮಾತ್ರ ಆ ಜಾತಕದ ಪೂರ್ಣ ಪರಿಶೀಲನೆ ಅನಿಸ್ಕೊಳ್ಳುತ್ತೆ. ಇದು ಮುಖ್ಯವಾಗಿ ಲಗ್ನಚಕ್ರ ಮತ್ತು ನವಾಂಶ ಚಕ್ರ. ಇದನ್ನು ನೋಡೋ ಭಾಗ ಏನಿದೆ ಅಂತ ನೋಡೋಣ. ಇಂದು ನಾವು ಲಗ್ನ ಚಕ್ರ ಮತ್ತು ನವಾಂಶ ಚಕ್ರದ ವ್ಯತ್ಯಾಸ ಶ್ರೇಣಿಯ ಭಾಗ ಎರಡರೊಂದಿಗೆ ಹಾಜರಾಗಿದ್ದೀವಿ. ಮೊದಲ ಭಾಗದಲ್ಲಿ ಲಗ್ನಚಕ್ರದ ಮಹತ್ವ ಮತ್ತು ಮೂಲಭೂತ ಅಂಶಗಳ ಬಗ್ಗೆ ನಾವು ವಿವರವಾಗಿ ತಿಳ್ಕೊಂಡ್ವು. ಇವತ್ತು ನಾವು ನವಾಂಶ ಚಕ್ರದ ಗುಟ್ಟುಗಳನ್ನು ಬಿಚ್ಚಿಡೋಣ. ಇದನ್ನು ಸರಳವಾಗಿ ಮನಸ್ಸಿಗೆ ತಟ್ಟುವಂತೆ ತಿಳಿದುಕೊಳ್ಳೋಣ. ಈ ನವಾಂಶ ಅಂದ್ರೇನು? ನವ ಅಂದರೆ 9, ಅಂಶ ಅಂದರೆ ಭಾಗ. ನವಾಂಶ ಅಂದರೆ ಪ್ರತಿಯೊಂದು ರಾಶಿಯ 30 ಅಂಶಗಳನ್ನು 9 ಸಮಾನ ಭಾಗವಾಗಿ ವಿಭಜನೆ ಮಾಡಿ ಪ್ರತಿಯೊಂದು ಭಾಗವನ್ನು 3 ಡಿಗ್ರಿ 20 ನಿಮಿಷ ಎಂದು ಪರಿಗಣಿಸುವ ಜ್ಯೋತಿಷ್ಯದ ಒಂದು ಮಹಾತಂತ್ರ. ಅಂದರೆ ಒಬ್ಬ ವ್ಯಕ್ತಿಯ ಗ್ರಹವು ಯಾವುದೇ ರಾಶಿಯಲ್ಲಿ ಇದ್ದರೂ ಅದರ ಅಂತರಂಗ ಶಕ್ತಿ ಹೇಗಿದೆ ಅನ್ನೋದನ್ನು ನೋಡಲು ನವಾಂಶ ಚಕ್ರಕ್ಕೆ ಹೋಗಬಹುದು. ಈ ನವಾಂಶ ಚಕ್ರದ ಉದ್ದೇಶ ಏನು ಹಾಗಾದರೆ, ಲಗ್ನ ಚಕ್ರದಲ್ಲಿ ನಾವು ಬಾಹ್ಯ ಶಕ್ತಿಗಳನ್ನು ನೋಡುತ್ತೇವೆ.
ವ್ಯಕ್ತಿಯ ವ್ಯಕ್ತಿತ್ವ, ಆಕೃತಿ, ಶಕ್ತಿ, ಆರೋಗ್ಯ ಇತ್ಯಾದಿ. ಆದರೆ ಈ ನವಾಂಶ ಚಕ್ರವ ವ್ಯಕ್ತಿಯ ಆತ್ಮಗುಣ, ಧಾರ್ಮಿಕ ಸ್ಥಿತಿ, ಸ್ನೇಹ, ಮದುವೆ, ಭಕ್ತಿ ಮತ್ತು ಶ್ರದ್ಧಾ ವಿಶ್ವಾಸದ ಬಗ್ಗೆ ಮಾಹಿತಿ ನೀಡುತ್ತೆ. ಅದು ಅಂತರಂಗದ ಜ್ಯೋತಿಷ್ಯ ಎಷ್ಟು ಶಾಂತ, ಶುದ್ಧ ಮತ್ತು ಆಳವಾದ ಜೀವಮಾನವೊಂದನ್ನು ವ್ಯಕ್ತಿಯು ಸಾಗಿಸಬಹುದು ಅನ್ನೋದನ್ನು ಈ ಚಕ್ರ ವಿವರಣೆ ಮಾಡುತ್ತೆ. ಈ ನವಾಂಶ ಚಕ್ರದಲ್ಲಿ, ಅಂದರೆ ನವಾಂಶ kundali ಯಲ್ಲಿ ಇರುವ ಪ್ರಮುಖ ಅಂಶಗಳೇನಪ್ಪ? ಧರ್ಮ, ಅರ್ಥ, ಕಾಮ, ಮೋಕ್ಷದ ಪುನರ್ ಪರಿಶೀಲನೆ. ನವಾಂಶ ಚಕ್ರವು ಧರ್ಮಾತ್ಮಕ ಕಣ್ಣಿನಲ್ಲಿ ಗ್ರಹದ ಬಲ ಮತ್ತು ಫಲಿತಾಂಶಗಳನ್ನು ವಿವರಣೆ ಮಾಡುತ್ತೆ. ಈ ವಿವಾಹ ಜೀವನದ ದೃಷ್ಟಿಕೋನ ಏನಪ್ಪ ಅಂದರೆ, ಯಾರು ಜೀವನದ ಸಂಗಾತಿಯಾಗುತ್ತಾರೆ, ಅವ್ರು ಹೇಗಿರ್ತಾರೆ, ಸಂಬಂಧದ ಗುಣಮಟ್ಟ ಹೇಗಿರುತ್ತೆ ಅನ್ನೋದನ್ನು ಈ ನವಾಂಶ ಸಂಪೂರ್ಣವಾಗಿ ತಿಳಿಸುತ್ತೆ. ಈ ವರ್ಗೋತ್ತಮ ಸ್ಥಿತಿ ಅಂದರೆ ಒಂದು ಗ್ರಹದ ಲಗ್ನ, ಅಂದರೆ ಒಂದು ಗ್ರಹ ಲಗ್ನ ಚಕ್ರದಲ್ಲೂ ಮತ್ತು ನವಾಂಶ ಚಕ್ರದಲ್ಲೂ ಒಂದೇ ರಾಶಿಯಲ್ಲಿದ್ದರೆ ಅದನ್ನು ವರ್ಗೋತ್ತಮ ಅಂತ ಕರೀತಾರೆ. ಈಗ ಈ ಧನುರ್ಲಗ್ನ ರಾಶಿ kundali ಆಗಿದ್ದು, ನವಾಂಶ kundali ಯಲ್ಲೂ ಕೂಡ ಧನುರಾಶಿನೇ ಆಗಿತ್ತು ಅಂತಂದರೆ ಅದಕ್ಕೆ ವರ್ಗೋತ್ತಮ ಅಂತ ಕರೀತಾರೆ. ಈ ನವಾಂಶ ಚಕ್ರವನ್ನು ಹೇಗೆ ಬಿಡಿಸ್ಕೊಂಡು ನೋಡಬೇಕು ಅಂದರೆ ಒಂದು ಉದಾಹರಣೆ ನೋಡಿ. ಈ ಒಬ್ಬ ವ್ಯಕ್ತಿಯ ಚಂದ್ರ ಮಕರ ರಾಶಿಯ 5 ಅಂಶದಲ್ಲಿದ್ದರೆ ಆ ಚಂದ್ರ ನವಾಂಶ ಚಕ್ರದಲ್ಲಿ ಧನುರ್ರಾಶಿಗೆ ಹೋಗಬಹುದು. ಅದು ಏನು ಹೇಳುತ್ತದೆ ಅಂದರೆ ವ್ಯಕ್ತಿಯ ಬುದ್ಧಿ, ಮನಸ್ಸು ಧರ್ಮಭಾವಿಯಾಗಿರ್ಬೋದು ಅಂತ ಅಷ್ಟು ಚೆನ್ನಾಗಿ ತೋರಿಸುತ್ತೆ. ಆದರೆ ಲಗ್ನ ಚಕ್ರದಲ್ಲಿ ಅದರ ನೈಜ ಸ್ಥಿತಿಯ ಬದಲಾವಣೆ ಆಗ್ಬೋದು. ಆದ್ದರಿಂದ ಅದರ ನಿಜ ಸ್ಥಿತಿ ಏನಾದ್ರು ಬದಲಾವಣೆ ಆಯಿತು ಅಂತಂದರೆ ಅದರ ಫಲನೂ ಬೇರೆ ಆಗುತ್ತೆ. ಈ ಕಾರಣಕ್ಕಾಗಿ ಯಾವಾಗಲೂ ಎರಡೂ ಚಕ್ರಗಳ ಸಮೀಕ್ಷೆ ತುಂಬ ಅಗತ್ಯ. ಆದ್ದರಿಂದ ಬರೀ ಲಗ್ನ kundali ನೋಡಿ ನಾನೆಲ್ಲ ನೋಡಿದೆ ಅಂತ ಹೇಳಿದ್ರೆ ತಪ್ಪಾಗ್ಬಿಡುತ್ತೆ. ಈ ನವಾಂಶ ಚಕ್ರದಲ್ಲಿ ಗ್ರಹಗಳ ಬಲ ವಿಶ್ಲೇಷಣೆ ಮಾಡೋದು ಹೇಗಪ್ಪ ಅಂದರೆ, ವರ್ಗೋತ್ತಮ ಅಂದರೆ ಲಗ್ನ ಮತ್ತು ನವಾಂಶ ಎರಡರಲ್ಲಿ ಒಂದೇ ರಾಶಿ, ಅತ್ಯಂತ ಶಕ್ತಿಶಾಲಿ ಅದು ಆ jataka ಅಂತ. ಈ ಉಚ್ಚ ಅಂತಂದರೆ ನವಾಂಶದಲ್ಲಿ ಗ್ರಹದ ಉಚ್ಚ ರಾಶಿಯಲ್ಲಿದ್ದರೆ ಫಲವತ್ತಾದ ಗ್ರಹ ಅಂತಲೇ ಹೇಳ್ಬೋದು. ನೀಚ ರಾಶಿಯಲ್ಲಿ ಏನಾಗಿತ್ತು ಅಂದರೆ, ನವಾಂಶದಲ್ಲಿ ಗ್ರಹ ನೀಚ ರಾಶಿಯಲ್ಲಿ ಇದ್ದರೆ ದೌರ್ಬಲ್ಯ ಅಥವಾ ವಿಘ್ನ ಉಂಟಾಗುತ್ತೆ ಅಂತ. ಇದು ಮೌಲಿಕ ತ್ರಿಕೋನ ಅಂದರೆ ಗ್ರಹ ಮೌಲಿಕ ತ್ರಿಕೋನದಲ್ಲಿದ್ದರೆ ಅದೃಷ್ಟಕರ ಅಂತ. ಶತ್ರು ರಾಶಿಯಲ್ಲಿ ಏನಾಗಿತ್ತು ಅಂದರೆ ಸಂಬಂಧ ಕಡಿಮೆ ಆಗುತ್ತೆ ಅಂತ. ಆದ್ದರಿಂದ ಈ ನವಾಂಶ ಪ್ರಾಯೋಗಿಕ ಉಪಯೋಗಗಳೇನಪ್ಪ ಅಂತ ನೋಡೋಣ. ವಿವಾಹ ಯೋಗ ನಿಗದಿಪಡಿಸೋಕ್ಕೆ ಲಗ್ನಚಕ್ರದಲ್ಲಿ ಶುಭಯೋಗಗಳು ಇದ್ದರೂ ನವಾಂಶದಲ್ಲಿ ದುರ್ಗತ ಗ್ರಹಗಳು ಇದ್ದರೆ ವಿವಾಹ ಜೀವನ ಸುಖಕರ ಆಗಿರಲ್ಲ. ಈ ದೈವಭಕ್ತಿಯ ಪರಿಶೀಲನೆ ಏನು, ಗುರು ಅಥವಾ ಬೃಹಸ್ಪತಿ ನವಾಂಶ ಸ್ಥಾನದಿಂದ ಧರ್ಮದ ಮೇಲೆ ಶ್ರದ್ಧೆ ಎಷ್ಟು ಅನ್ನೋದನ್ನು ಅರ್ಥ ಮಾಡ್ಕೊಳ್ಬೋದು. ಈ ವ್ಯಕ್ತಿ ಮತ್ತು ಪುಣ್ಯಪಾಠಗಳು ಏನು, ಶನಿ ಅಥವಾ ರಾಹು ನವಾಂಶದಲ್ಲಿ ಸದ್ಭಾವದಲ್ಲಿ ಇದ್ದರೆ ವ್ಯಕ್ತಿಯು ಭಾರಿ ಶ್ರಮದಿಂದ ಮೋಕ್ಷ ಪ್ರಾಪ್ತಿ ಪಡ್ಕೊಳ್ತಾನೆ ಅಂತ ಹೇಳ್ಬೋದು. ಈ ಶಾಸ್ತ್ರೀಯ ಉಲ್ಲೇಖಗಳು ನವಾಂಶ ಪ್ರಾಮುಖ್ಯತೆ ಏನಪ್ಪ ಅಂದರೆ, ಜ್ಯೋತಿಷ್ಯದ ಋಷಿಗಳು ನವಾಂಶ ಜಾತಕದ ಅಂತರಂಗದ ಕಣ್ಣು ಅಂತಲೇ ಕರೀತಾರೆ. ಆದ್ದರಿಂದ ನವಾಂಶ ಅನ್ನೋದು ಅಂತರಂಗದ ಕಣ್ಣದು. ಈ ಪರಾಶರ ಮುನಿ ತಮ್ಮ ಬೃಹತ್ ಪರಾಶರ ಹೋರಾಶಾಸ್ತ್ರದಲ್ಲಿ ಹೀಗೆ ಹೇಳಿದರೆ, ನವಾಂಶ ಪರೀಕ್ಷೆಯ ಶುದ್ಧೋ ನೃಣಾಂ ಫಲಂ ನಿಶ್ಚಯ. ಅಂದರೆ ನವಾಂಶ ಪರಿಶೀಲನೆಯಿಂದ ಮಾತ್ರ ವ್ಯಕ್ತಿಯ ನಿಜವಾದ ಫಲಿತಾಂಶ ಗೊತ್ತಾಗುತ್ತೆ ಅಂತ. ಆದ್ದರಿಂದ ಪ್ರಿಯ ಮಿತ್ರರೇ, ಈ ನವಾಂಶ ಚಕ್ರವು ಜಾತಕದ ಜೀವ. ಲಗ್ನ ಚಕ್ರದಿಂದ ದೇಹ ರೂಪ ಗೊತ್ತಾದರೆ ನವಾಂಶ ಚಕ್ರದಿಂದ ಆತ್ಮರೂಪವನ್ನು ನಾವು ತಿಳ್ಕೋಬೋದು. ಈ ಎರಡೂ ಚಕ್ರಗಳನ್ನು ಸಮಾನವಾಗಿ ಸಮರ್ಥವಾಗಿ ಪರಿಶುದ್ಧ ಚಿಂತನೆಯೊಂದಿಗೆ ನೋಡಿದರೆ ಮಾತ್ರ ನಿಜವಾದ ಜ್ಯೋತಿಷ್ಯದ ಫಲಿತಾಂಶ ನಮಗೆ ಸಿಗುತ್ತೆ ಅನ್ನೋದರಲ್ಲಿ ಸಂಶಯ ಇಲ್ಲ ಅನ್ನೋದರಲ್ಲಿ ಈ ಮೊದಲನೇ ಭಾಗ ಮುಗಿಸ್ಕೊಡ್ತಾ ಇದ್ದೇನೆ. ಇದು 2-3 ಭಾಗಗಳನ್ನು ಮುಂದುವರಿಯುತ್ತೆ. ನಮಸ್ಕಾರ.
ಚಿನ್ನದ ಬೆಲೆ ಪ್ರತಿ 10 ಗ್ರಾಮಿಗೆ 1 ಲಕ್ಷಕ್ಕೆ ಏರಿಕೆಯಾಗಿದೆ ಮತ್ತು ಇದೀಗ ಬುದ್ಧಿವಂತಿಕೆಯಿಂದ ಹಾಗೂ ಸುರಕ್ಷಿತವಾಗಿ ಚಿನ್ನವನ್ನು.